600 ಕಿಲೋಮೀಟರ್, ರಾಯಚೂರಿನಿಂದ 500 ಕಿಲೋಮೀಟರ್, ಇಷ್ಟು ದೂರ ಇರೋಂಥ ಬೆಂಗಳೂರು ರಾಜಧಾನಿ ಒಪ್ಕೊಂಡಿವಿ. ಯಾವ ಕಂಡೀಷನ್ ಹಾಕ್ಲಾರ್ದೆ ಕರ್ನಾಟಕದಾಗ ಸೇರಿದೀವಿ ನಾವು. ಹೆಸರು ಮೈಸೂರು ರಾಜ್ಯ. ಮುಂದೇನಾಯಿತು? 1973ದಾಗ ದೇವರಾಜ ಅರಸು ಇದ್ದಾಗ ನಮ್ಮ ಕಲ್ಯಾಣ ಕರ್ನಾಟಕ ಶಾಸಕರು, ಬೊಂಬೆ ಕರ್ನಾಟಕ ಶಾಸಕರು ಒತ್ತಾಯದ ಮೇರೆಗೆ ದೇವರಾಜ ಅರಸು ಅವರು ಕರ್ನಾಟಕ ಅಂತ ಹೆಸರಿಟ್ಟರು. ಮೊದಲ ಮೈಸೂರಿತ್ತು, ಇದು ಕರ್ನಾಟಕ ಅಂತ ಹೆಸರಿಟ್ಟರು. ಅದಕ್ಕೆ ಇದು ಎಷ್ಟನೇ ವರ್ಷ ಇದು? 70ನೇ ವರ್ಷ. ಅದಕ್ಕೆ 70 ವರ್ಷ ಈ ಕರ್ನಾಟಕ ರಾಜ್ಯೋತ್ಸವ ಅರ್ಥಪೂರ್ಣವಾಗಿ ಆಚರಣೆ ಎಲ್ಲಾದ್ರೂ ಆದ್ರೆ ಅದು ಈ ಒಂದು ಗುರುಕುಲದಲ್ಲಿ ಆಗ್ತಾ ಇದೆ. ಯಾಕಂದ್ರೆ ನಾನು ಭಾಳಷ್ಟು ಸಾರಿ ರಾಷ್ಟ್ರಪತಿಯವರು ಭೇಟಿಯಾದೀವಿ, 370 ಸಲ ಪ್ರಧಾನಮಂತ್ರಿಯವರು ಭೇಟಿಯಾಗಿದ್ದೀವಿ, ಗೃಹ ಮಂತ್ರಿಯವರು ಭೇಟಿಯಾಗಿದ್ದೀವಿ, IIT Bengaluru, IISc Bengaluru, IIT Kharagpur, IIT Kanpur, ಭಾಳಷ್ಟು ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿದ್ದೀನಿ ನಾನು. ಆದರೆ ಈ ರೀತಿ ಶಿಸ್ತು ಸಂಯಮ, ಈ ರೀತಿ ಶಿಸ್ತು ಸಂಯಮ ಸಂಸ್ಥೆ, ಅದು ನಮ್ಮ ಬಸವ ಸಂಸ್ಕೃತಿ ಆಧಾರದ ಮೇಲೆ ಎಲ್ಲಾದರೂ ಇದ್ದರೆ ಇದು ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಅದು ಬಸವಲಿಂಗ ಪಟ್ಟದೇವರಿಗೆ ನಾವು ವರ್ಣನೆ ಮಾಡ್ತಾ ಇಲ್ಲ, ಇದು ವರ್ಣನೆ ಮಾಡ್ತಾ ಇಲ್ಲ. ನಮ್ಮ KKRDB ಅಧ್ಯಕ್ಷರಂತ ಅಜಯ್ ಸಿಂಗ್ ಅವರಿಗೆ ನಾವು ಹೇಳಬೇಕಾಯ್ತು, ಆಪ್ ಜಾಕರ್ ವಹಾ ದೇಖೋ, ಯಾಕ ಶಿಕ್ಷಣ ಸುಧಾರಣಾ ಸಮಿತಿ ಮಾಡಿರಿ ನೀವು, ಅಲ್ಲಿ ಹೋಗಿ ನೋಡ್ರಿ, ಅದ್ರ ಪ್ರಕಾರ ನೀವೇನಾದ್ರೂ ಸುಧಾರಣೆ ಮಾಡ್ರಿ. SLC result last ಅದ ನಮ್ದು. SLCದಾಗ ನಾವು ಕಲ್ಯಾಣ ಕರ್ನಾಟಕದವ್ರು ಲಾಸ್ಟ್, ಅದ್ರಾಗ ಗುಲ್ಬರ್ಗ ಲಾಸ್ಟ್, PUCದಾಗ ಲಾಸ್ಟ್. ಕಲ್ಯಾಣ ಕರ್ನಾಟಕ ಎದ್ರಾಗ ಲಾಸ್ಟ್ ಅದ ಅಂದ್ರೆ ನೀರಾವರಿ ಲಾಸ್ಟ್, ಕೈಗಾರಿಕೆ ಲಾಸ್ಟ್, ಉದ್ಯೋಗದಾಗ ಲಾಸ್ಟ್, ಶಿಕ್ಷಣದಾಗ ಲಾಸ್ಟ್, ಪ್ರತಿಯೊಂದ್ರಾಗ ಲಾಸ್ಟ್. ಎದ್ರಾಗೂ ನಾವು ಫಸ್ಟ್ ಇಲ್ಲ, ಎದ್ರಾಗೂ ಸೆಕೆಂಡ್ ಇಲ್ಲ. ಇದ್ದಿದ್ದು ಹೇಳ್ತಾ ಇದ್ದೀನಿ ನಾ. ನಾವು ಫಸ್ಟ್ ಬರ್ಬೇಕಾದ್ರೆ ಇವತ್ತ ಚನ್ನಬಸವೇಶ್ವರ ಏನು ಗುರುಕುಲದ, ಇದು ಒಂದು ವಿಶ್ವವಿದ್ಯಾಲಯದ. ಇಲ್ಲಿ ಕಲ್ತಂಥವ್ರು ನೀವು ಈ ಕಲ್ಯಾಣ ಕರ್ನಾಟಕ ಮುಂದೆ ಬರ್ಬೇಕಾದ್ರೆ ನೀವು ಮುಂದೆ ಬರ್ಬೇಕಾಗ್ತದೆ. ಇವತ್ತು ನಮ್ಮ ಭಾಗ ಕಲ್ಯಾಣ ಕರ್ನಾಟಕ ಪ್ರದೇಶದ ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ನಿಜವಾದ ಕಲ್ಯಾಣ ಕರ್ನಾಟಕದ ಒರಿಜಿನಲ್ ಜಿಲ್ಲೆಗಳು ಅಂದ್ರೆ ಐದು. ಬಳ್ಳಾರಿ ಏನದಲ್ಲ, ಅದು ಮದ್ರಾಸ್ದಾಗಿತ್ತು. ಬಳ್ಳಾರಿ ಜನ ಏನಂದ್ರು, ವೀರೇಂದ್ರ ಪಾಟೀಲ್ ಅವರು ಇಲ್ಲ, ನಾವು ನಿಮ್ಮಲ್ಲಿ ಬರ್ತೀವಿ ಅಂದ್ರೆ ರೆವೆನ್ಯೂ ಡಿವಿಷನ್ ಸೇರಿಸ್ಕೋತೀವಿ ಅಷ್ಟೇ ಅಂದ್ರು. ಆದ್ರೆ 371ದಾಗ ಅವ್ರ ಹೆಸರು ಇದ್ದಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಅಂದ್ರು, ದಸ್ತಿಯವರೇ ಇದು ಇಶ್ಯೂ ಮಾಡಬೇಡ್ರಿ, ಮತ್ತು ಇದು ಇಶ್ಯೂ ಮಾಡಿದ್ರೆ ಮತ್ತೆ ನಾಳೆ ನೀವು ಸಿಗೋದ್ನು ಸಿಗಲ್ಲ ಅಂದ್ರೆ ಬಳ್ಳಾರಿನೂ ಒಪ್ಕೊಂಡಿವಿ ನಾವು, ವಿಜಯನಗರನೂ ಆಯ್ತು ಈಗ. ಅದಕ್ಕೆ ವಿದ್ಯಾರ್ಥಿಗಳೇ, ಕಲ್ಯಾಣ ಕರ್ನಾಟಕ ಅಂದ್ರೆ ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಆಮೇಲೆ ಬಳ್ಳಾರಿ, ವಿಜಯನಗರ, 7 ಜಿಲ್ಲೆಗಳು ನಮ್ಮ ಪ್ರದೇಶ. ಜಗತ್ತಿಗೆ ಶ್ರೀಮಂತವಾದಂಥ ಕೊಡುಗೆ ಕೊಟ್ಟಂಥ ಪ್ರದೇಶ. ಮತ್ತು ನಾವು ಯಾವುದೇ ಷರತ್ತು ಇರಲಾರ್ದೆ ಕನ್ನಡ ಬೆಳೆಸಿದಂಥ, ಕನ್ನಡದಲ್ಲಿ ಸೇರಿದಂಥ ಪ್ರದೇಶ. ಈ ಕನ್ನಡದ ಬಗ್ಗೆ ನಮ್ಮ ಪೂಜ್ಯ ಗುರು ಬಸವ ಪಟ್ಟದೇವರು ಹೇಳಿದರು. ಕನ್ನಡ ಹುಟ್ಟ್ಯದಲ್ಲಿ, ಕನ್ನಡ ವಯಸ್ಸೆಷ್ಟು, ಕನ್ನಡ ಡೇಟ್ ಆಫ್ ಬರ್ತ್ ಹೇಳ್ತೀರೇನು ಯಾರಾದ್ರೂ ನೀವು? 2500 ವರ್ಷದ ಭಾಷೆ ಅದ. ಹಿಂದಿಗೆ ಅದೇನದು? ಇಂಗ್ಲೀಷ್ ಅದೇನದು?
ಸಂಸ್ಕೃತ, ತಮಿಳು, ಮಲಯಾಳಂ ಮತ್ತು ಕನ್ನಡ ಈ ಭಾಷೆಗಳು ಅತ್ಯಂತ ಹಳೆಯ ಭಾಷೆಗಳು, ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಂಥ ಭಾಷೆಗಳು. ಅಂತ ಹಳೆ ಭಾಷೆಕ ಉಳಿಸಿದವರು ಯಾರಾದರೂ ಶರಣರು. ಬಸವಣ್ಣವರು ಹೇಳಿದ್ರು, ಈಗ ಕಾಶ್ಮೀರ್ಲಿಂದ ಬಂದವರು ಕಾಶ್ಮೀರದಾಗ ವಚನ ಬರ್ದಿಲ್ಲ, ಅಫ್ಘಾನಿಸ್ತಾನದಿಂದ ಬಂದವರು ಫಾರ್ಸಿದಾಗ ವಚನ ಬಂದಿಲ್ಲ, ಗುಜರಾತ್ದಾಗ ಬಂದವರು ಗುಜರಾತಿದಾಗ ವಚನ ಬರ್ದಿಲ್ಲ, ಕೇರಳದಲ್ಲಿ ಬಂದವರು ಮಲಯಾಳಿದಾಗ ವಚನ ಬರ್ದಿಲ್ಲ, ಎಲ್ಲರೂ ಕನ್ನಡದಲ್ಲೇ ವಚನ ಬರೆದರು. ಕಲ್ಯಾಣ ಕರ್ನಾಟಕದಲ್ಲಿ ಜಗತ್ತಿಗೆ ಏನದಲ್ಲ ಕನ್ನಡ ಕ್ರಾಂತಿಯಾಗಿದ್ದು ಇಲ್ಲೇ. ಇವತ್ತು ಹರಳೆಂದು ಏನದಲ್ಲ ಇವತ್ತು ನಾಟಕ. ಬಸವಣ್ಣವರಂದ್ರೆ ಕೇವಲ ಪೂಜಾ ಬಗ್ಗೆ ಹೇಳಿಲ್ಲ, ಬಸವಣ್ಣವರು ಸಾಮಾಜಿಕ ಕ್ರಾಂತಿ ಮಾಡಿದವರು. ಇವತ್ತು ಜಗತ್ತಿನಾಗ ಕ್ರಾಂತಿ ಯಾವಾಗ ಒಂದು ಪುಸ್ತಕದಾಗ ಓದ್ರ ಯುರೋಪ್ ಕ್ರಾಂತಿ ಅಂತೀವಿ ನಾವು, ರಷ್ಯಾ ಕ್ರಾಂತಿ ಅಂತೀವಿ, ಇವು ಎರಡೇ ಕ್ರಾಂತಿ ಅಂತೀವಿ. ಆದ್ರೆ ಬಸವಣ್ಣವ್ರು ಇಲ್ಲಿ ಹುಟ್ಟದೆ ಹಿಂದಿ ಬೆಲ್ಟ್ದಾಗ ಹುಟ್ಟಿದ್ರು, ಹಿಂದಿ ಭಾಷಾ ಪ್ರದೇಶದಾಗ ಹುಟ್ಟಿದ್ರು. ಅಂದ್ರೆ ನಮ್ಮ ಒಂದು ಇತಿಹಾಸ ಜಗತ್ತಿಗೆ ಎಂದೋ ಮುಟ್ತಿತ್ತು. ಮೊದಲೇ ಹಳೆಗನ್ನಡ ಇದ್ದಾಗ ಬಸವಣ್ಣವರು ಏನಾದ್ರು ಜಗತ್ತಿಗೆ ಏನಾದ್ರ ವಚನ ಮುಖಾಂತರ ಮಾನವೀಯ ಮೌಲ್ಯಗಳು ಕೊಟ್ಟರು. ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಯಾಕಂದ್ರ ಬಸವಣ್ಣ ಇವತ್ತಿನ ದಿವಸ ಜಗತ್ತಿಗೆ ಬಹಳ ಪ್ರಸ್ತುತ. ಯಾಕಂದ್ರೆ ಬೇರೆ ಮತಗಳ ಬಗ್ಗೆ, ಬೇರೆ ಧರ್ಮದ ಬಗ್ಗೆ ನಾವು ಸಮನ್ವಯತೆಯಿಂದ ಇದ್ರೂ ಸಹ ನಮ್ಮ ಬಸವ ತತ್ವದ ಬಗ್ಗೆ, ಬಸವಣ್ಣವ್ರ ವಿಚಾರಗಳ ಬಗ್ಗೆ ನಾವು ವ್ಯಾಪಕವಾಗಿ ಎಲ್ಲ ಭಾಷೆಯಲ್ಲಿ ನಾವು ತಿಳಿಸಂಥ ಕೆಲಸ ಸರ್ಕಾರ ಮಾಡಬೇಕು. ಇವತ್ತು ಭಾರತ ದೇಶ ರಚನೆಯಾಗಿ 77 ವರ್ಷ ಆದ ನಂತರನು ನಮ್ಮ ದೇಶದ ಪ್ರಧಾನಮಂತ್ರಿಗಳದಾಗ ಈ ಮೋದಿ ಬಂದ್ಮೇಲೆ ಬಸವಣ್ಣವ್ರ ಹೆಸರು ತೊಂಬತ್ತು ಕೇಳಿಲ್ಲ. ಅದಕ್ಕೆ ಮೊದಲು ಬಸವಣ್ಣವ್ರ ಹೆಸರು ಯಾರು ತಗೊಂಡಿಲ್ಲ, ನಾನು ಕೇಳಿಲ್ಲ. ಆನಂತರ ಮುಖ್ಯಮಂತ್ರಿಗಳದಾಗನು ಒಂದು ನಾಲ್ಕೈದು ಮುಖ್ಯಮಂತ್ರಿಗಳ ತನ್ನೂ ಬಸವಣ್ಣ ಹೆಸರು ತಗೊಂಡಿದ್ದು ನೋಡಿಲ್ಲ ನಾನು ಇತಿಹಾಸದಾಗ. ಅಪ್ಪರೇ ಇದ್ದಿದ್ದು ಸತ್ಯ ಹೇಳ್ತಾ ಇದ್ದಿದ್ದು ನಾನು. ಯಾಕಂದ್ರೆ ನಮ್ಮಲ್ಲಿ ಆಗಿರಂಥ, ನಮ್ಮಲ್ಲಿ ಹುಟ್ಟೋದಂಥವ್ರು ಸಹ ಅಲ್ಲಿ ಬಸವಣ್ಣವ್ರ ಹೆಸರು ತಗೊಳಕ್ಕೆ ಅನಿಸ್ತಾ ಇದ್ರು. ಇವತ್ತು ಬಸವಣ್ಣವ್ರ ಹೆಸರು ಭಾಳ ಉದ್ದಕ್ಕೆ ಬೆಳೆದಂತಕ್ಕೆ ಬಸವಣ್ಣ ಹೆಸರು ಮಾರ್ಕೆಟಿಂಗ್ ಮಾಡ್ಕೋತಾ ಇದ್ದಾರೆ. ಇವತ್ತು ಬಸವಣ್ಣನ ಫೋಟೋ ಇಟ್ಟು ಬೇರೆ ರೀತಿಯ ಮೂಢನಂಬಿಕೆಯಿಂದ ತಮ್ಮದೇನೋ ಆಚಾರ ಮುಂದುವರಿಸಿದ್ದಾರೆ. ಬಸವಣ್ಣ ಅಂದ್ರೆ ವಿಜ್ಞಾನ, ಬಸವಣ್ಣ ಅಂದ್ರೆ ಪ್ರಗತಿಪರ, ಬಸವಣ್ಣ ಅಂದ್ರೆ ಮಾನವೀಯ ಮೌಲ್ಯಗಳು, ಬಸವಣ್ಣ ಅಂದ್ರೆ ಕ್ರಾಂತಿ, ಬಸವಣ್ಣ ಅಂದ್ರೆ ಸಾಮಾಜಿಕ ನ್ಯಾಯ. ಅದಕ್ಕೆ ಇವತ್ತು ಬಸವಣ್ಣವರು 12ನೇ ಶತಮಾನದಾಗ ಅಂತರ್ಜಾತಿ ವಿವಾಹ ಮಾಡಿದ್ರು. ಇವತ್ತು ಯಾವ ಮುಖ್ಯಮಂತ್ರಿಗಳು ಈ ಅಂತರ್ಜಾತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರಾ? ಯಾವ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರಾ? ನಮ್ಮ ದೇಶ ಸ್ವತಂತ್ರ ಆಯ್ತು, ಅಂತರ್ಜಾತಿ ವಿವಾಹ ಸಲೇಕ ಯಾವುದೇ ಯೋಜನೆ ಅದೇನು ಗೊತ್ತಾ? ಇವತ್ತು ಹರಳೆಯ ಮಗ ಶೀಲವಂತ, ಮಧುವರ್ಷ ಮಗ ಕಲಾವತಿ ಅವ್ರ ಲಗ್ನ ಐತಲ್ಲ, ಈ ಒಂದು ಮದುವೆ ಏನಾಯ್ತು? ಈ ಮದುವೆ ಬಸವಣ್ಣವ್ರು ರಾಜಾಶ್ರಯ ಕೊಟ್ಟರು, ಪ್ರಧಾನಮಂತ್ರಿ ಸ್ಥಾನಕ್ಕೆ ಕಿಮ್ಮತ್ತು ಕೊಡ್ಲಿಲ್ಲ ಅವರು. ಸಾಮಾಜಿಕ ಕ್ರಾಂತಿ ಎಲ್ಲಿವರೆಗೆ ಆಗಲ್ಲ, ಅಲ್ಲಿ ತನಕ ದೇಶದಲ್ಲಿ ಏನಪ್ಪಾ ಅಂದ್ರೆ ಜಾತೀಯತೆ ಹೋಗಲ್ಲ. ಜಾತೀಯತೆ ಎಲ್ಲಿ ಹೋಗ್ತಾನೆ ಹೋಗಲ್ಲ, ಅಲ್ಲಿ ತನಕ ನಾವು ಒಂದಾಗಲ್ಲ. ಇದೇ ಮೂಲ ಸೂತ್ರದ. ಒಂದು ವೇಳೆ ಜಾತಿ ವ್ಯವಸ್ಥೆ ನಮ್ಮಲ್ಲಿ ಇದ್ದಿಲ್ಲ ಅಂದ್ರ ಪರದೇಶದವ್ರು ಯಾಕೆ ಬರ್ತಿದ್ರು, ಯಾಕೆ ಆಡಳಿತ ಮಾಡ್ತಾ ಇದ್ರು?
ಪರದೇಶದವ್ರು ಯಾಕೆ ಬರ್ತಿದ್ರು ಇಲ್ಲಿ? ಯಾಕೆ ಅವ್ರು ಆಡಳಿತ ಮಾಡ್ತಾ ಇದ್ರು? ಬ್ರಿಟಿಷರು ಯಾಕೆ ಬರ್ತಾ ಇದ್ರು? ಈ ಮೂಲ ಅರ್ಥ ತಿಳ್ಕೊಂಡಂಥವ್ರು ಬಸವಣ್ಣವ್ರು, ಬಸವಾದಿ ಶರಣರು. ಅದಕ್ಕೆ ವಿದ್ಯಾರ್ಥಿ ಮಿತ್ರರೇ, ನಾವು ಯಾವುದೇ ವಿಷಯ ತಿಳ್ಕೊತೀವಿ ಅಂದ್ರೆ ಸರಿಯಾಗಿ ತಿಳ್ಕೊಬೇಕು. ಈಗ ಇಂಥ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ 7 ಜಿಲ್ಲೆಗಳಲ್ಲಿ ನಾವು ಭಾರತ ದೇಶದ ಭಾಳಷ್ಟು ಗುರುಕುಲಗಳು ನೋಡ್ತಾ ಇದ್ದೀವಿ. ನಮ್ಮ ತುಮಕೂರು ಸಿದ್ಧಗಂಗಾ ಮಠದ ಗುರುಕುಲ ಹಿಡ್ಕೊಂಡು ಭಾಳಷ್ಟು ಗುರುಕುಲಗಳು ನೋಡಿ, ಉತ್ತರ ಪ್ರದೇಶ ಅನ್ರಿ, ಮಧ್ಯಪ್ರದೇಶ ಅನ್ರಿ, ಗುಜರಾತ್ನಲ್ಲಿ ಅಲ್ಲಿ ಇಲ್ಲಿ ನೋಡಿದ್ದೀವಿ. ಆದರೆ ಈ ಒಂದು ಗುರುಕುಲದಲ್ಲಿ ನೀವೇನು ಶಿಕ್ಷಣ ಪಡಿತಾ ಇದ್ದೀರಿ, ನೀವು ಪುಣ್ಯವಂತರು ನೀವು. ಯಾಕಂದ್ರೆ ನಮ್ಗೆ ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಸಿಗ್ತಾ ಇಲ್ಲ. ಚಂದ್ರಶೇಖರ್ ಪಾಟೀಲ್ ಅವರು ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಸಿಗ್ತಾ ಇದ್ದಿಲ್ಲ. ಆದ್ರೆ ನೀವು ಇಂಥ ಒಂದು ಸ್ಕೂಲ್ ಒಂದ್ ವೇಳೆ ನಮ್ಗೆ ಇರ್ತಿತ್ತಂದ್ರೆ, ಇಂಥ ಸ್ಕೂಲ್ದಾಗ ನಾ ಕಲಿತಿದ್ದ ಅಂದ್ರೆ ದೊಡ್ಡ ವಿಜ್ಞಾನಿ ಆಗ್ತಿದ್ದ. ನನಗೆ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಮುಖ್ಯ ಅಲ್ಲ. ಇವತ್ತೇ ಒಂದು MLA ಆಗ್ಬೇಕಾದ್ರೆ ಒಂದು ಓಟಿಗೆ 2000 ಕೊಡ್ಬೇಕು ಅಪ್ಪರೇ. 2000 ಕೊಟ್ಟು 10 ಕೋಟಿ ಖರ್ಚು ಮಾಡಿ MLA ಆಗ್ತಾನ ಅಂದ್ರೆ ಅವ ಗೆದ್ದ ಅಂದ್ರೆ ಉಳ್ದ, ಸೋತ ಅಂದ್ರೆ ಅವ ಗಾರ್ಡ್ ನೌಕರಿ ಮಾಡ್ಬೇಕು ಕಲ್ಕತ್ತಾಗ ಹೋಗಿ. ಈ ಪರಿಸ್ಥಿತಿ ಅದ. ಯಾಕೆ MLA ಆಗಬೇಕು ಬೇಡ, ಯಾಕೆ MLC ಆಗಬೇಕು ಬೇಡ. ನಾವು ಹೋರಾಟ ಮಾಡಿನೇ ನಾವೆಲ್ಲ ಪಡ್ಕೋಬಹುದು. ಇವತ್ತು ನಾವು ಹೋರಾಟ ಮಾಡಿದೀವಿ. ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಆದರು, ನಮ್ಮ ಜೊತೆನೇ ಇದ್ರು. ವೀರೇಂದ್ರ ಪಾಟೀಲ್ ಅವ್ರ ಮಾರ್ಗದರ್ಶನ ಮೇಲೆ ನಾವು ಹೋರಾಟ ಮಾಡಿದ್ವಿ. ರಾಮಕೃಷ್ಣ ಹೆಗಡೆ ಅವ್ರು ಕಪ್ಪು ಬಾವುಟ ತೋರಿಸಿ KKRDB ಆಗಬೇಕು, HKRDB ಆಗ್ಬೇಕಂತ ಹೋರಾಟ ಮಾಡಿದ್ವಿ. ವೀರೇಂದ್ರ ಪಾಟೀಲ್ ಬಂದ ತಕ್ಷಣ ಏನದಲ್ಲ HKRDB ಮಾಡಿದ್ರು. ನಂತರ ನಾವು ಹೋರಾಟ ಮಾಡಿದ್ವಿ, ಇದ್ರಲ್ಲಿಂದ ಏನಾಗ್ತಾ ಇಲ್ಲ. ನಂಜುಂಡಪ್ಪ ವರದಿ ಕೊಡ್ತು. ಅದರಿಂದ ಏನಾಯ್ತು, ಪಶು ವಿಶ್ವವಿದ್ಯಾಲಯ ಆಯಿತು, ಕೃಷಿ ವಿಶ್ವವಿದ್ಯಾಲಯ ಆಯಿತು, ಬಹಳಷ್ಟು ಅದು ಆಗೋದಾಗಿಲ್ಲ. ನಂತರ ದಿನಗಳಲ್ಲಿ 371ನೇ ಕಲಂ, 371ನೇ ಕಲಂ ಅಂದ್ರೆ ಏನು ಯಾರು ಹೇಳಬಲ್ಲ ಸಾಧ್ಯ ಇಲ್ಲ. ಯಾಕೆ ಪುಸ್ತಕದಾಗ ಇಲ್ಲ, ಇತಿಹಾಸ ಇಲ್ಲ. ಯಾಕಂದ್ರೆ ಈಗ ಅಪ್ಪೋರು ಆಗಲಿ ನಾವಾಗಲಿ ಸಿಲೆಬಸ್ದಾಗ ಏನದ ಅದೇ ಹೇಳ್ತೀವಿ. ಈಗ ನಮ್ಮ ಮೊದಲನೇ ಗವರ್ನರ್ ಯಾರು ಅಂದ್ರೆ ಜಯಚಾಮರಾಜ ಒಡೆಯರ್ ಅಂತ ನೀವು ಓದ್ತೀರಿ. ಅಲ್ಲ, ನಮ್ಮ ಮೊದಲನೇ ಗವರ್ನರ್ ಮೀರ್ ಉಸ್ಮಾನ್ ಅಲಿ ಖಾನ್. ನಮ್ಮ ಮೊದಲನೇ ಗವರ್ನರ್ ಯಾರು ನಮ್ಮ ರಾಜ್ಯದು? ಮೀರ್ ಉಸ್ಮಾನ್ ಅಲಿ ಖಾನ್. ಯಾಕಂದ್ರೆ 1948ರಾಗ ನಮ್ಮ ದೇಶದಾಗ ಸೇರಿದೀವಿ. ಆಯ್ತಪ್ಪ ರೀ, ಮುಗೀತು. ಸೇರಿದ ನಂತರ ಮಿಲಿಟರಿ ರೂಲ್ ಇತ್ತು, ಆಮೇಲೆ ನಾಗರಿಕ ಸರ್ಕಾರ ಆಯಿತು, LOD ಸರ್ಕಾರ ಆಯಿತು. LOD ಸರ್ಕಾರದ ಮೇಲೆ 1952ರಾಗ ಚುನಾವಣೆ ಆಯಿತು. ಚುನಾವಣೆ ಆದಮೇಲೆ ಬಿ ರಾಮಕೃಷ್ಣ ಫಸ್ಟ್ CM ನಮ್ಮದು. ಫಸ್ಟ್ ಮುಖ್ಯಮಂತ್ರಿ ಬಿ ರಾಮಕೃಷ್ಣರಾವ್. ಬೀದರ್ ಜಿಲ್ಲೆದ ಏನಪ್ಪಾ ಅಂದ್ರೆ ನಮ್ಮದು ಶಂಕರ್ ದೇವ್ ಮಿನಿಸ್ಟ್ರ್ ಇದ್ರು, ನೆನೆಸ್ಬೇಕಾಯ್ತು. ಶ್ರೀನಿವಾಸರಾವ್ ಎಕ್ಕಳಿಕರಿ ನೆನೆಸ್ತೀವಿ. ಆ ಕಡೆ ನಮ್ಮ ರಾಯಚೂರು ಏನದಲ್ಲ, ಆ ಕಡೆನವರು ನಮ್ಮ ಚಂಡ್ರಕಿ ಗಿಂಡ್ರಕಿ ಹೆಸರು ನಾ ತಗೊಂಬಲ್ಲ, ಇಲ್ಲಿಂದ ಹೇಳ್ತೀನಿ ನಿಮ್ಗೆ. ನಿಜ ನಮ್ಮದು ಮೊದಲನೇ ಮುಖ್ಯಮಂತ್ರಿ. ಆದ್ರೆ ಮೊದಲನೇ ಮುಖ್ಯಮಂತ್ರಿ KC Reddy ಅಂತ ಓದ್ತೀವಿ ನಾವು. ಅದಕ್ಕೆ ರಾಜ್ಯೋತ್ಸವದ ಇವತ್ತ ವಿದ್ಯಾರ್ಥಿನಿಯರೇ, ವಿದ್ಯಾರ್ಥಿಗಳೇ, ಅದಕ್ಕೆ ಇದು ಯಾಕೆ ನೆನಪಿಡ್ಬೇಕಂತಂದ್ರ ನಮ್ಮ ಒಂದು ಸಿಲೆಬಸ್ನಲ್ಲಿ, ನಮ್ಮ ಒಂದು ಪಠ್ಯಕ್ರಮದಲ್ಲಿ ಬದಲಾವಣೆ ಆಗಬೇಕು ಅಂತ ಸಿದ್ದರಾಮಯ್ಯ ಹೇಳಿದ್ದೇವೆ ನಾವು. ಹೇಳಿದ್ರು ಇತಿಹಾಸ ಸಮಿತಿ ಮಾಡಿದ್ದಾರ. ಬರೋ ವರ್ಷದಲ್ಲಿ 17 ಸೆಪ್ಟೆಂಬರ್ನಿಂದ ನಮ್ಮ ಇತಿಹಾಸ, ನಮ್ಮ ಒರಿಜಿನಲ್ ಇತಿಹಾಸ ಏನದ, ಇತಿಹಾಸ ಪಠ್ಯದಲ್ಲಿ ಬರಬೇಕು.
ಮತ್ತು ನಮ್ಮ ಇತಿಹಾಸದಲ್ಲಿ ಬಸವಾದಿ ಶರಣರದು ಪರಿಣಾಮಕಾರಿಯಾದಂಥ ವಚನಗಳು ಅರ್ಥ ಸಹಿತವಾಗಿ ಬರಬೇಕು ಅವು. ಯಾಕಂದ್ರೆ ವಚನ ಅಂದ್ರೆ ಏನ್ ತಿಳಿತಾರ ಇವರು, ಅದು ವೈಜ್ಞಾನಿಕವಾದಂಥ ಮಾನದಂಡದ ಮೇಲೆ ಇರುವಂಥ ವಚನಗಳ ಬಗ್ಗೆ ಒಂದೊಂದು ವಚನ ಒಂದೊಂದು ವಿಜ್ಞಾನ ತಿಳಿಸ್ತದೆ, ಒಂದೊಂದು ವಚನ ಒಂದೊಂದು ತಂತ್ರಜ್ಞಾನ ತಿಳಿಸ್ತದೆ. ಅಂಥ ವಚನಗಳ ಬಗ್ಗೆ ನಾವು ತಿಳ್ಕೊಂಡಿಲ್ಲ ಅಂದ್ರೆ ನಾವು ಏನದಲ್ಲ ಈ ಒಂದು ಭೂಮಿಯಲ್ಲಿ ಹುಟ್ಟಿ ಏನೋ ವ್ಯರ್ಥ ಅಂತ ತಿಳ್ಕೊತೀನಿ ನಾನು. ಅದಕ್ಕೆ ಪೂಜ್ಯರು ನಮ್ಗೆ ಡಾಕ್ಟ್ರೇಟು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟ್ರೇಟ್ ಗವರ್ನರ್ ಕೊಟ್ಟಿರಬೇಕು. ಆದ್ರೆ ಇವತ್ತಿನ ಡಾಕ್ಟ್ರೇಟ್ ನೀವು ಕೊಟ್ರಿ ನನಗೆ ಅಪ್ಪರೇ, ಇದು ವಿಶ್ವದ ಡಾಕ್ಟ್ರೇಟ್ ನನಗೆ ಸಿಕ್ಕಿತ್ತು, ಜಗತ್ತಿನ ಡಾಕ್ಟ್ರೇಟ್. ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನಾಡೋಜ ಸಾಮಾನ್ಯ ಅಲ್ಲ. ನಾಡೋಜ ಎಲ್ಲರಿಗೆ ಸಿಗ್ತದೇನೋ? ಎಲ್ಲರ ನಾಡೋಜ ಯಾ ಸ್ವಾಮೀಜಿ ನಾಡೋಜಾರ ಹೇಳ್ರಿ? ಕರ್ನಾಟಕದಾಗ ಯಾರು ನಾಡೋಜಾರ ಹೇಳ್ರಿ? ಸಾಮಾನ್ಯರೇನು? ಬಸವಲಿಂಗ ಪಟ್ಟದೇವರು ಸಾಮಾನ್ಯರಲ್ಲ, ಮಹಾನ್ ಜ್ಞಾನಿ, ಮಹಾನ್ ತಪಸ್ವಿ, ಮಹಾನ್ ಶಿಕ್ಷಣ ಪ್ರೇಮಿ, ಶಿಕ್ಷಣ ಕ್ರಾಂತಿ. ಇವತ್ತಿಲ್ಲಿ ಬಂದಾಗ ನಮ್ಮ ಮಲ್ಲಿಕಾರ್ಜುನ ಭೂಸನೂರಿಗೆ ಅಸ್ಲಂ ಅವ್ರಿಗೆ ಅಂದ, ಕ್ಯಾ ಜಿ ಕಿತ್ನಾ ಬಡ ಶಿಕ್ಷಣ ಕ್ರಾಂತಿ ಹೋಗ ಯಹಾಂ ಪರ್. क्या है, गुलबर्गा यूनिवर्सिटी देखे, हम रायचूर यूनिवर्सिटी देखे, हमारे जो है ना गुलबर्गे के बहुत सारे स्कूल कॉलेज देखे और मदरसे भी देखे, कहाँ भी ऐसा जो है ना ಏನು ಒಂದು ಶಿಸ್ತು ಸಂಯಮ, ವಿದ್ಯಾರ್ಥಿಗಳಿಗೆ ಪಠ್ಯ ಪಠ್ಯೇತರವಾದಂಥ ಶಿಕ್ಷಣ, ಈ ರೀತಿಯಾದಂಥ ವ್ಯವಸ್ಥೆ ಅಪ್ಪವ್ರು ಮಾಡಿರಲ್ಲ. ಇದು ನಿಮ್ಗೆ ನಾ ಏನಂದ್ರೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತೀನಿ. ಕಲ್ಯಾಣ ಕರ್ನಾಟಕ ಸಮಸ್ತ ಜನಾಂಗದ ವತಿಯಿಂದ ನಮ್ಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತೀನಿ. ಮತ್ತು ನಿಮ್ಮ ಜೊತೆ ಸಾಥ್ ಕೊಡ್ತಾ ಇರುವ ಗುರು ಬಸವ ಪಟ್ಟದೇವರಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತೀನಿ. ಯಾಕಂದ್ರೆ ನಿಮ್ಮ ಒಂದು ಕ್ರಾಂತಿಗೆ ಮುಂದುವರಿಯೋರು ಅವರೇ ಇದ್ದಾರೆ. ಅದಕ್ಕೆ ಚನ್ನಬಸವ ಪಟ್ಟದೇವರು ಹಾಕಿದಂಥ ಏನು ಪಾಯ ಇತ್ತು, ಅದು ಪಾಯ ಇತ್ತು. ಅದಕ್ಕೆ ದೊಡ್ಡ ಬಿಲ್ಡಿಂಗ್ ಕಟ್ಟಿ, ಅರಮನೆ ಕಟ್ಟಿ, ಕೋಟೆ ಕಟ್ಟಿ, ಅದರಲ್ಲಿ ಏನಪ್ಪಾ ಅಂದ್ರೆ ಎಲ್ಲ ರೀತಿಯ ಮಂತ್ರಿಗಳನ್ನು, ಎಲ್ಲ ರೀತಿಯ ಅಧಿಕಾರಿಗಳನ್ನು ನೇಮಿಸಿ ವ್ಯವಸ್ಥೆ ನಿರ್ಮಾಣಿದಂಥ ಕ್ರಾಂತಿಕಾರಿ ಮಹಾನ್ ಸ್ವಾಮಿಗಳು ಯಾರೇ ಇದ್ದರೆ ಅದು ಜಗತ್ತಿನ ಮಹಾಸ್ವಾಮಿಗಳಲ್ಲಿ ನೀವು ಒಬ್ಬರಿದ್ದೀರಿ, ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಅದಕ್ಕಿಂತ ಕ್ರಾಂತಿ ಮಾಡಿದಂಥ ಬಸವಲಿಂಗ ಪಟ್ಟದೇವರು ಒಂದು ಆಶ್ರಮದಲ್ಲಿ ನಾ ಇವತ್ತು ಬಂದು ಮಾತಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟರಿ, ನಾನು ಬಹಳ ಧನ್ಯವಾದ ಸಲ್ಲಿಸ್ತೀನಿ. ಅದಕ್ಕೆ ನೀವೆಲ್ಲ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ನೀವು ವಚನ ತಗೋಬೇಕು ಇವತ್ತು. ಬಸವಣ್ಣವ್ರ ಪ್ರಕಾರ ವಚನ, ಸಂಸ್ಕೃತ ಶಬ್ದ ಪ್ರಕಾರ ಪ್ರಮಾಣ. ನೀವು ಪ್ರಮಾಣ ಮಾಡಬೇಕು, ವಚನ ತಗೋಬೇಕು, ಆಣಿ ಮಾಡಬೇಕು. ನಮ್ಮ ಬೀದರ್ ಜಿಲ್ಲಾ ಭಾಷೆದಾಗ ಹೇಳುದು ಕಸಂ ಖಾನ ಅಂತಾರೆ ಉರ್ದುದಾಗ. ನೀವು ಆಣಿ ಮಾಡಬೇಕು. ನಮ್ಮ ತಂದೆ ತಾಯಿ ನಮಗೆ ಕಲ್ಸ್ಯಾರ, ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವ್ರ ಗುರುಕುಲ್ ಕಲ್ಸ್ಯಾರ ಅಂದ್ರ ನಾ ಏನಾಗ್ಬೇಕು ನೀವು ಅಂತ ಮೊದಲು ಡಿಸೈಡ್ ಮಾಡ್ರಿ. ನೀವು ಏನಾಗ್ಬೇಕಂತ ಡಿಸೈಡ್ ಮಾಡ್ತಿರಲ್ಲ, ನೀವು ಆಗೇ ತಿರ್ತೀರಿ. ಇವತ್ತು ನಾ ಈಗಲೂ ಮನಸ್ಸು ಮಾಡ್ದ ಅಂತ ತಿಳ್ಕೊರಿ, ನಾ MLA ಆಗಬೇಕು ಅಂದ್ರೆ ಗುಲ್ಬರ್ಗಲಿಂದ ಆಗೇ ಆಗ್ತೀನಿ ನಾವು 5 ವರ್ಷದಾಗ. ನಾವು ಮನ್ಸು ಮಾಡಬೇಕು, ಹಾಗೆ ನೀವು ಮನಸ್ಸು ಮಾಡಬೇಕು. ಅಬ್ದುಲ್ ಕಲಾಂ ಆಜಾದ್ ಪೇಪರ್ ಹಾಕ್ಸಿದ್ರು ನಮ್ಮ ರಾಷ್ಟ್ರಪತಿಯವರು ವಿಜ್ಞಾನಿ ಆದರು. ನಾವು ವಿಜ್ಞಾನಿ ಆಗ್ಬೇಕಂತ ಪ್ರತಿಜ್ಞೆ ಮಾಡಿದ್ರೆ ವಿಜ್ಞಾನಿ ಆದರು. ಮುಂದೆ ರಾಷ್ಟ್ರಪತಿ ಆಗ್ಬೇಕಂತ ಕನಸಿನಾಗ ಇದ್ದಿಲ್ಲ, ಆಕಸ್ಮಿಕವಾಗಿ ರಾಷ್ಟ್ರಪತಿ ಆದರು.
ಅದಕ್ಕೆ ಯಾರು ಇಲ್ಲಿ ಮೊದಲು ಅವಕಾಶ ಇದ್ದಿಲ್ಲ ನಮ್ಗೆ, ನಮ್ಗಿಂತ ಸಾಲಿ ಇದ್ದಿಲ್ಲ ನಮ್ಗೆ ಪ್ರಮಾಣ ತಗೋಲಕ್ಕ. ಅದಕ್ಕೆ ನೀವು ಎಲ್ಲ ಪ್ರಮಾಣ ವಚನ ತಗೋಬೇಕು. ಇವತ್ತು ರಾಜ್ಯೋತ್ಸವ ದಿವಸ ಅದ. ಇವತ್ತು ನಮ್ಮ ರಾಜ್ಯ ರಚನೆಯಾಗಿರಂಥ ದಿವಸ, ಕರ್ನಾಟಕ ಆಗಿರಂಥ ದಿವಸದಲ್ಲಿ ಇವತ್ತಿನ ದಿವಸ ನೀವು 70ನೇ ಕನ್ನಡ ರಾಜ್ಯೋತ್ಸವ ದಿವಸ ನೀವೆಲ್ಲ ಪ್ರಮಾಣ ಮಾಡಬೇಕು, ನೀವು ವಚನ ತಗೋಬೇಕು. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ನನಗೆ ಕರೆದು ಸನ್ಮಾನ ಮಾಡಿದ್ರಿ. ನಾನು ನನಗೆ ಸನ್ಮಾನ ಅಲ್ಲ, ಹೋರಾಟ ಕ್ಷೇತ್ರಕ್ಕೆ ಸನ್ಮಾನ. ಅದಕ್ಕೆ ನಾ ಈ ಕಲ್ಯಾಣ ಕರ್ನಾಟಕ ಮತ್ತೊಂದು ಋಣ ಹ್ಯಾಂಗೆ ತೀರಿಸ್ಬೇಕು? ಯಾಕೆ ವೈಜನಾಥ್ ಪಾಟೀಲ್ ನಾವೆಲ್ಲ ಸರ್ ಹೋರಾಟ ಮಾಡಿದೀವಿ. ಖರ್ಗೆ ಅವರು, ಧರ್ಮ್ ಸಿಂಗ್ ಅವರ ಇಚ್ಛಾಶಕ್ತಿ, ಎಲ್ಲ ಪಾರ್ಟಿಯವ್ರ ಇಚ್ಛಾಶಕ್ತಿ, ಯಡಿಯೂರಪ್ಪ ಅವರು ರಾಜ್ಯದಾಗ ಮಾನ್ಯತೆ ಕೊಟ್ಟರು, 371 ಆಯ್ತು. ಅದು ಪರಿಣಾಮಕಾರಿ ಅನುಷ್ಠಾನ ಆಗಬೇಕಂತ ಹೋರಾಟ ಮಾಡ್ತೀವಿ. ಮೊನ್ನೆ ಪ್ರಿಯಾಂಕ್ ಖರ್ಗೆ ಪ್ರತ್ಯೇಕ ಸಚಿವಾಲಯನು ಮಾಡಿದ್ರು. ಅದರಲ್ಲಿ ಖಂಡ್ರೆ ಅವರು, ಶರಣ್ ಪ್ರಕಾಶ್ ಎಲ್ಲರೂ ಸಾಥ್ ಕೊಟ್ಟರು. ಈಗ ನಮಗೆ ನೀವು ಸನ್ಮಾನ ಮಾಡ್ರಿ, ಮತ್ತೆ ಏನು ಮಾಡ್ಬೇಕಪ್ಪ ಅದು ಭಾರ ಅದ. ಅದಕ್ಕೆ ನಮ್ಗೆ ಒಂದು ಪ್ರೋತ್ಸಾಹ ಕೊಟ್ರಿ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ನೀವು ಶಕ್ತಿ ಕೊಟ್ಟರೆ ಅಪ್ಪವ್ರೆ, ಅದಕ್ಕೆ ನಿಮ್ಮ ಋಣಿ ಇದ್ದೀನಿ. ಅದಕ್ಕೆ ನಾನು ಭಾಳ ಮಾತಾಡೀನಿ, ಅದಕ್ಕೆ ಕ್ಷಮೆನೂ ಕೇಳ್ತೀನಿ. ಯಾಕಂದ್ರೆ ನಾವು ಹೋರಾಟಗಾರರು, ನಮ್ಮ ಬಾಯಿ ಭಾಳ ಮಾತು ಬರ್ತಾವ. ಸಂದರ್ಭಕ್ಕನುಸಾರವಾಗಿ ಆ ವಿಷಯ ಹೇಳಿಲ್ಲ ಅಂದ್ರೆ ಸಮಾಧಾನ ಇರಲ್ಲ. ಇತಿಹಾಸ ನಾವು ಸರಿಯಾಗಿ ಹೇಳಿಲ್ಲ ಅಂದ್ರೆ ಸಮಾಧಾನ ಇರಲ್ಲ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರಿಗೆ ಮತ್ತು ಗುರು ಬಸವ ಪಟ್ಟದೇವರಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ನಾನು ಕಲ್ಯಾಣ ಕರ್ನಾಟಕ ಜನಮಾನಸ ವತಿಯಿಂದ ಮತ್ತೊಂದು ಸಾರಿ ನಿಮಗೆ ಧನ್ಯವಾದ ಹೇಳ್ತೀನಿ. ಮತ್ತು ಈ ಗುರುಕುಲದಿಂದ ನಮ್ಮ ಒಂದು ಜಗತ್ತಿಗೆ ಒಂದು ಶಾಂತಿಯನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.